ಕ್ಷೇತ್ರದ ಸಮಸ್ತ ದೇವತೆಗಳಿಗೆ ಬಂದಿಸಿ ತಮ್ಮೆಲ್ಲರಿಗೂ ಈಗ ತಾನೇ ಚಿಂತನೆಗೆ ಆಧಾರವಾಗಿ ಇಟ್ಟುಕೊಂಡ ವಿಷಯವನ್ನು ಆಧರಿಸಿ ಬಹು ಸುಂದರವಾಗಿ ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ಕಾರ್ಯದಲ್ಲಿ ಪ್ರವೃತ್ತಿ ಆಗ್ರೆ ಒಂದು ಉದ್ದೇಶ ಅಂತ ಇರ್ತದೆ ಪ್ರಯೋಜನವಿನ ಒಂದು ಪುನಪ್ರವರ್ತತೆ ಏನರೇ in there. ಮಾಡುವುದಕ್ಕಾಗಿ ನಮ್ಮ ಕಾರ್ಯದಲ್ಲಿ ಪ್ರವೃತ್ತಿಯಾಗುತ್ತೆ ಅಂದಮೇಲೆ ಮೇಲೆ ನಮ್ಮ ಸಮಸ್ತ ಜನರ ಯಾವ ಕ್ರಿಯೆ ಮಾಡಿದರೂ ಚಿಂತನೆ ಮಾಡಿದರು ವ್ಯವಹಾರ ಮಾಡಿದರೂ ನಮ್ಮ ಕೊನೆಯ ಲೆಕ್ಕ ಏನು ಕೆಲಸ ಆಗದಿದ್ರೆ ದುಃಖ ಏನೋ ಲಾಭ ಆಗ್ತಾ ಆಗ್ಲಂದ್ರೆ ಯಾರಿಗೆ ಬೆಟ್ಟಿ ಹೋಗಿದ್ರಿ ಬೆಟ್ಟಿ ಆಗಿಲ್ಲ ಅಂದ್ರೆ ಸುಮ್ಮನೆ ಬಂದಿರಿ ಸುಮ್ಮನೆ ಟೈಮ್ ಆಯ್ತು ತ್ರಾಸ ಆಯ್ತು ಅಂತ ಅದು ಉದ್ದೇಶ ಅದಕ್ಕೆ ಹೋಗಿರ್ತೇವಿ ಆ ಕೆಲಸ ಆದ್ರೆ ನಮ್ಮೆಲ್ಲರಿಗೂ ಸಂತೋಷ ಆಗ್ತದೆ ಆಗದಿದ್ರೆ ಸುಮ್ಮನೆ ಅಂದೇ ಅಂತ ಹಾಗೆ ಪ್ರತಿಯೊಬ್ಬ ಮನುಷ್ಯನ ಯಾವ ಕೆಲಸನೇ ಮಾಡಲಿ ಕಾಯ ವಾಚ ಮನಸ್ಸ ಅವನ ಉದ್ದೇಶ ಎನ್ನದ ಅಂತಿಗಾಗಿ ನಾವು ಪ್ರಯತ್ನ ಇರುವುದು ಮಾಡ್ತೇನ್ರಿ ಅದನ್ನ ಸಿಕ್ಕಾದೇನು ಅಂತ ಕ್ವಶ್ಚನ್ ಮಾಡಿದ್ರೆ ಅದರ ಉತ್ತರ ಯಾರು ಹೇಳು ತೆಗೆತ್ತಿಲ್ಲ ನೀವೇ ಹೇಳುತ್ತೀರಿ ನಿಮ್ಮ ಪ್ರಶ್ನೆ ಮನುಷ್ಯ ಪ್ರಯತ್ನ ಬಂದು ಮಾಡ್ತಾನೆ ಪಾಟಿ ತುಂಬಿತು ಅಂದರೆ ಬೇಡಂಗಿಲ್ಲ ಬಿಡ್ತಾನೆ ನೀಡುತ್ತಾನೆ ಅನ್ನಂಗಿಲ್ಲ ನೀಡನಾಗ ಇಲ್ಲ ನೀಡಕ್ ಬಂದ್ರೆ ಬೇಡ ಜಬರಸ್ತಿ ನೀಡದ್ರೆ ಅಂಗಳ ಮೇಲೆ ಅಡ್ಡ ಬೀಳ್ತಾರೆ ತಾಟಿನ ಮೇಲೆ ಅಡ್ಡ ಬೀಳ್ತ ಬ್ಯಾಡ್ ಯಾಕೆ ಅಟ್ಟಿ ಅಂತಂದಪೇಕ್ಷ ಮುಗಿದ ಅಪೇಕ್ಷೆ ಮುಗಿತಂದ್ರೆ ಪ್ರಯತ್ನ ಬಂದಾಗ ಹಾಗಾದ್ರೆ ನಮ್ಮ ಸಮಸ್ತ ಇಷ್ಟು ವರ್ಷದ ಶಾಂತಿ ಸಮಾಧಾನ ಸಿಕ್ಕದೇನು ಇದು ಮೊದಲನೇ ಪ್ರಶ್ನೆ ಇದು ಉತ್ತರ ನಿಮ್ಗೆ ಎಲ್ಲರಿಗೂ ಗೊತ್ತದ ಇಲ್ಲ ಉತ್ತರ ಏನಿದೆ ಶಾಂತಿ ಇಲ್ಲ ನಮಗೆ ಶಾಂತಿ ಇಲ್ಲ ನಿಮಗೆ ಹೆಂಗ್ ಗೊತ್ತಾಯ್ತೀ ಅಂತ ಕೇಳಿದ್ರೆ ನೀವು ಅದ್ದೆಡೋದೇ ಸಾಕ್ಷಿ ಅದು ಶಾಂತಿ ಸುಂಪು ಮನೆಗೆ ಹ ಅಂತಾನೆ ಮೇಲೆ ಮಲಗ ತನಕ ಹುಟ್ಟದ ಮೇಲೆ ಸಾಯ ತನಕ ನಮ್ಮದು ಅಖಂಡ ಪ್ರಯತ್ನ ನಡೆದ ಹುಡುಕೆ ಹುಡುಕ್ತೇವೆ ಸಿಕ್ಕಿಲ್ಲ ಸಿಗುದೂ ಇಲ್ಲ ಸಿಗುತ್ತದೆ ಸಿಗುದಿಲ್ಲ ಅಲ್ರಿ ಎಲ್ಲಿ ಕಳ್ಕೊಂಡಿರಿ ಅಲ್ಲೇ ಹುಡುಕ್ಬೇಕಲ್ಲ ಆ ಮುದುಕಿ ಗತಿ ಕೇಳ್ತೀರಲ್ಲ ಸೂಜಿ ಮನೆ ಕಳ್ಕೊಂಡಾಳೆ ಹುಡುಕ್ತಾಳೆ ಅಂಗಡ್ದಾಗಂತ ಸೂಜಿ ಮನೆ ಕಳ್ದದ ಗುರುತಿದ್ದು ಮನುಷ್ಯ ಬೇಯಕಂತ ನಡೆಯಿದ್ದ ಹುಡುಕ್ತಿತ್ತು ಏನ್ ಹುಡುಕ್ತಿ ಆಯಿ ಅಂದ ಸೂಜಿ ಅಯ್ಯಪ್ಪ ಅಂದ್ರು ಹುಚ್ಚಿ ಮನೆ ಕಟ್ಲೆಗ್ ಹೆಂಗ ಸಿಗ್ತದೆ ಬಡಕನಾಗ ಹುಡುಕ್ಬೇಕಂತಾವ್ ಆಕೆ ಮುದುಕಿ ರೋಡ್ ಹೋಗಿ ಹುಡ್ಕ ಚಾಲು ಮಾಡಿದ್ರು ಫೋಕಸ್ ಇತ್ತು ಮರುಕುರಿತು ಹುಡುಕೋ ಮಂದಿ ನಡೆದಿರಂತ ಏನ್ ಆಯಿ ಎಲ್ಲರೂ ಗುರ್ತಿದ್ರು ಆಕೆ ಆಯಿ ದಾರಿ ಮೇಲೆ ಏನ್ ಹುಡುಕ್ತೇ ಸೂಜಯಪ್ಪ ಮುದುಕಿ ಹುಡುಕ್ ನೋಡಿ ನೂರು ಮಂದಿ ಹುಡುಕ್ತೇವ್ರಿ ಏನ್ ಕಳ್ಕೊಂಡ್ ಕಾಣ್ತಾರೆ ಮುದುಕಿ ಅಂತ ಏನ್ ಕಳ್ದೆ ಸುಂಕೊಂಡ್ರೆಪ್ಪ ನನ್ ನನಗ್ ಹತ್ತಿರ ಸುಂಕ್ರೆಪ್ಪ ಅದು ಮುದುಕಿ ಏನಂದ್ರೆ ಏನೋ ಚುರಪ್ ಆಗಿದೆ ಅಂತ ಅವನಪ ಹುಡುಕ್ತಿದ್ದ ಅವನಿಗ್ ಕೇಳ್ದ ಹ ಸುಮ್ಕೊಂಡ್ರು ಸುಮ್ ಹುಡು ನೂರು ಮಂದಿ ರೋಡ್ ಕೆಳಗಿದ್ರು ರೋಡ್ ಲೈಟ್ ಕೇಳ ಯಾರೋ ನಮ್ಮ ಕೇಳಿ ನಡೆದಿದ್ರು ಏನ್ ಹುಡುಕ್ತಾರ ರೂಮರ ಇಷ್ಟು ಒಬ್ಬನಿ ಹಿಡಿದ ಏನ್ ಕೇಳ್ದುಕೊಂಡ್ರ ಸುಮ್ಮನೆ ಹಾಕೊಂಡಿರ್ಬೇಕು ಏನ್ ಕೇಳ್ದ ನನ್ಗೆ ಗೊತ್ತಿಲ್ಲ ಅವನಿ ಕೇಳುವ கேத ஆஹ் மதில் நன்கிறப்பா ஆய் ஹுடுத்தாட ஆய் கேத ஏன் உடுக்கத்த சூஜி அந்த எல்ல மனியாக இல்லை அந்த நானும் கட்டையாக்கியாயி பழக்கன்கேர் ஆ சூஜி எந்த சிக்கித்து கழ்தி மனியாக ನಾವೆಲ್ಲರೂ ಸಂತೋಷ ಬೇಕಂತೆ ಸಂತೋಷ ಹೊರಗಿಲ್ಲ ಹೊರಗಿಲ್ಲ ಹೊರಗಿತ್ತು ಅಂದ್ರೆ ರಾಜರಿಗೆ ಹೆಣತಿ ಮಾಡ್ಕೊಂಡು ಸಂತೋಷ ಅದ ರಾಜರೇ ಮೂರು ಮಂದಿ ಹೆಂಡ್ರ ಇದ್ರು ಸಂತೋಷ ಆಗಿಲ್ಲ ಅವ್ರಿಗೆ ನೀವೊಂದು ಹೆಣತಿಗೆ ಸಂತೋಷ ಆಗ್ತಿ ರಾಜರಿಗೆ ದೇಶನೇ ಅವ್ರದ್ದು ಇತ್ತು ಸಂತೋಷ ಆಗಿಲ್ಲ ನೀವು ಹತ್ತು ಎಕರೆ ಹೆಂಗೆ ಸಂತೋಷ ಆಗ್ತಿ ರಾಜರ ಮನೆ ನೂರ ಆಗಿದ್ದು ನೋಡ್ರಿ ಮೈಸೂರು ನೂರ ಎಕರೆ ಮನಿ ಇದ್ದವರು ಸಂತೋಷ ಇಲ್ಲ ನಿನಗೆ ಹತ್ ನಾಲ್ಕು ಬೈ ಮೂವತ್ತರದು ಸಂತೋಷ ಇರ್ತದೆ ಇಲ್ಲಿ ಅಪ್ಪ ಸಂತೋಷ ನೆಡ್ದಾಗಿಲ್ಲ ಸಂತೋಷ ಹದಾಗಿಲ್ಲ ನನ್ ಸಂತೋಷ ಬಂಗಾರದಾಗಿಲ್ಲ ಸಂತೋಷ ಗಡದಾಗಿಲ್ಲ ಎಡ್ದಾಗಿಲ್ಲ ಬಂಗಾರ ಸಂತೋಷ ಹಂಗ ಎಲ್ಲಿ ಹಂಟಾಗಿಲ್ಲ ರತ್ನಾಗಲ್ಲ ರುಪಾಯಿನಾಗಿಲ್ಲ ಅದಕ್ಕೆ ಮತ್ತೆ ಅದ ಇಲ್ಲ ಸಂತೋಷ ಅದ ಇಲ್ಲ ನೋಡ್ರಿ ಸಂತೋಷ ಅದ ಇಲ್ಲ ನನ್ನ ಕುದ್ಧ ಕೇಳ್ರಿ ರಮಣ ಮಹರ್ಷಿಕ್ ಕೇಳ್ರಿ ಮಹಾತ್ಮರ ಕೇಳ್ರಿ ಏನದ ಅವ್ರ ಹಂತ ಲಂಗೋಟಿ ಅವ್ರ ಹಂಕ ಏನದು ಲಂಗೋಟಿ ಅದು ನಿಮ್ಮನೆ ರೈತ ಇಲ್ಲ ನಿಮ್ಮನೆ ಬಂಗಾರ ಇಲ್ಲ ನಿಮ್ಮನೆ ರೂಪಾಯಿ ಇಲ್ಲ ಹೆಂತ ತರಬೇಡ ಇಲ್ಲ ಚಿಕ್ಕದಲ್ ಅಷ್ಟೇ ಸಂತೋಷಕ್ಕಿಂತ ದೊಡ್ಡ ಧನನೇ ಇಲ್ಲ ಜಬ ಆವಯೇ ಸಂತೋಷ ಧನ सब धन तुले समा ಎಲ್ಲಿ ತಕ ನಿಮಗ ಸಂತೋಷ ಸಿಕ್ಕಲ್ಲ ಪರಮಾತ್ಮ ಸಿಕ್ಕಲ್ಲ ಅಲ್ಲಿ ತನಕ ಈ ಗೋಜ ಗೋಧನ ವಾಗಿಧನ ಇವೆಲ್ಲ ಧನ ಅನ್ನಿಸ್ತ ಅನ್ನಿಸ್ತ ಇವ್ ಧನ ಅಂದ್ರೆ ಗೋಧನ ಗಜ ವಾಗಿಧನ ಧನ ಅಂದ್ರೆ ಏನ್ರಿ ಗೊತ್ತದ ನಮ್ ಧನೋತ್ ಇತಿ ಧನ ರಕ್ತ ರೊಕ್ಕ ಏನ್ ಕೆಲಸ ಮಾಡ್ತದೆ ತಿನ್ನಕ್ ಬರ್ತದೆ ರೊಕ್ಕ ಏನ್ ಕೆಲಸ ಮಾಡ ತಿನ್ನೋದು ಸಾಮಾನು ಕೊಡ್ತದ ರತ್ ಬ್ರಿ ಒಂದು ಕಿಲೋ ಜಿಲೇಬಿ ಬಂತು ರೊಕ್ಕ ನಂಗೆ ಜಿಲೇಬು ತಿಂತೇವೆ ರಥನ ಯಾಕೆ ಪ್ರಯೋಗ ಮಾಡ್ತೇವೆ ಅಂದ್ರೆ ನನಗ್ ಉಪಯೋಗವಾಗಿ ವಸ್ತು ಕುಡ್ತದ ಅದು ಮಾಧ್ಯಮ ಅದ ಹಿಂದಕ್ಕೆ ಇರ್ಲಿಲ್ಲರಿ ಅದು ಹಿಂದಕ್ಕೆ ರಥ ನಾವು ನಮ್ಮ ಫ್ರೆಂಡ್ ನೀವೇ ಎಲ್ಲ ಮಾಡಿರ್ಬೇಕು ಉಡೇ ಜೋಳ ಹಾಕೊಂಡು ಹೋಗ್ತೇವೆ ಅಂಗಡಿಗೆ ಇರ್ತವೆ ಪೇಪರ್ ಮಟ್ಟ ಕೂಡ ಪ್ರತಿದಿನ ಅವ್ರ ಹಿಂದಕ್ಕೆ ಏನಿತ್ತು ಬೋಧನ ವ್ಯಾಪಾರ ಮಾಡುದು ಆಟ ಕೊಟ್ಟು ಹೋರಿ ತೋತಿರು ಹೋರಿಕೊಟ್ಟು ಎಲ್ಲಿ ತೋತಿರು ಇವರು ಸಾಮರ್ ರೇನ್ ಇಲ್ಲ ಅವರು ಆಮೇಲೆ ರೊಕ್ಕ ಬಂದದ ಅದಕ್ಕೆ ಅಂದ್ರೆ ಅವರು ಗೋಧನ ಗಜಧನ ವಾಸಿಧನ ಜಗ ಆಗ ಸಂತೋಷಧನ ಸಣ್ಣಧನ ಧೂಳಿಸ ಎಲ್ಲಕ್ಕಿಂತ ದೊಡ್ಡದೇನಪ್ಪ ನೆನಪ ಅಂತ ಅದಕ್ಕೆ ಮಹಾನುಭಾವರು ಹೇಳ್ತಾರೆ ನೀವು ಯಾವ ಧನ ಅಂತ ಕರೆದಾರ ನಿಮಗೆ ಅಪೇಕ್ಷೆ ಮಾಡದ ವಸ್ತು ಸಿಗ್ತದೆ ಅಂತ ಧನೋತಿ ಫಲತಿ ಇತಿ ಧನ ಕರೆದಾರ ಪರ ಸಂತೋಷ ಕೊಡುವುದಿಲ್ಲ ಒಂದು ವೇಳೆ ಸಂತೋಷ ಕೊಟ್ಟರು ಅದು ಬಹಳ ಹೊತ್ತ ಇರುವುದಿಲ್ಲ ನಿಮಗೆ ಪರ್ಮನೆಂಟ್ ಬೇಕಂದ್ರೆ ಟೆಂಪ್ರರಿ ಬೇಕು ಪರ್ಮನೆಂಟ್ ಬೇಕು ಮನುಷ್ಯನಿಗೆ ಸರ್ ರಕ್ ಬಂತು ನೋಡ್ರಿ ರಕ್ ಬಂತು ಲಾಟು ಒಂದು ಪಾಯ ಎರಡು ತಾಯ ಊಟನೂ ಮರಿತೇರಿ ಎಲ್ಲಾನು ಮರಿತೀರಿ ಮುಂದೆ ಹೊತ್ತು ಮೊಳಿತ ಅಂದ್ರೆ ರಕ್ ಬಾಗಿಡ್ತೇವೆ ಊಟ ತಮ್ಮ ಜಗತ್ತಿನ ಒಳಗ ಎಷ್ಟು ವಸ್ತುಗಳಾದವ್ರ ಅವುಗಳ ಸುಖ ತಾತ್ಕಾಲಿಕ ಕೆಲವೊಂದು ಸಮಯ ಸಂತೋಷ ಕೊಡುತ್ತದೆ ಬಹಳ ಸಂತೋಷ ಕೊಡುವುದಿಲ್ಲ ಯಾಕ ಅದ ನನ್ನಿಂದ ಬಂದಿಲ್ಲ ಹೊರಗಿಂದ ಬಂದದ ಯಾವುದು ಹೊರಗಿಂದ ಬರ್ತದೆ ಬಾಡಿಗೆ ಸಾಮಾನ ಅಲ್ಲಿ ಒಪ್ಪಿಸ್ಬೇಕು ಅದು ಒಪ್ಪಿಸ್ಬೇಕು ಅವ್ರು ಹೊತ್ತು ಬೆಳೆದು ಬಿಡಿ ಸಕಲ ತಂತ್ರಗಳಿಗೆ ಬಿಡ್ಬೇಕು ಅಂತ ಇನ್ನೊಬ್ಬರಿಂದ ಬಂದಿರತಕ್ಕಂತ ಹೆಣತಿಯಿಂದ ಗಂಡನಿಂದ ರೊಕ್ಕನಿಂದ ಊಟದಿಂದ ಊಟದಿಂದ ಬಂದ ಸುಖ ಅದು ಟೆಂಪರರಿ ಅದ ನಮ್ದು ಅಲ್ಲ ಇದು ನೆನಪಿಡುವ ಅವೇನ್ ಮಾಡ್ತಾವ ಹೋಗುವಾಗ ಕಡವೆಗಳು ದೇಶಕ್ಕೆ ಮುಸುಕುತ್ತಿರುವುದು ಹೋಗುವಾಗ ದುಃಖ ಪಟ್ಟು ಹಂತ ಅಷ್ಟೇ ದುಃಖ ಆಗ ಅದರ ಪರ್ಮನೆಂಟ್ ಶಾಂತಿ ಸಮಾಧಾನ ನಿಮ್ಗೆ ಬೇಕಾಯಿತು ಅಂದ್ರೆ ನೀನು ಅಂತರ್ಮುಖಿಯಾಗಲಿಕ್ಕೆ ಪ್ರಯತ್ನ ಮಾಡು ಹೊರಗೆ ಹೋಗು ಒಳಗೋಗು ಒಳಗೋದಿ ಅಂದ್ರೆ ಸಂತೋಷನೆ ಸಂತೋಷದ ರೀ ಸಂತೋಷನೇ ಸಂತೋಷ ಅದಕ್ಕೆ ಯೋಗಿಗಳು ಮಹಾತ್ಮರು ವಿವೇಕಾನಂದರು ಧ್ಯಾನಕ್ಕೂತ್ರು ಅಂದ್ರೆ ಅವರು ಕುಂತರು ಅಂದ್ರೆ ಇಡೀ ಮೈಗೆಲ್ಲ ಇರುವಿ ಹತ್ತಿ ಅವ್ರ ಮನುಷ್ಯ ಅಂತ ಪೂರ ಖರ್ ಕಾಣ್ತಿತ್ತು ಶಿಷ್ಯರು ಬಂದು ನೋಡ್ತಾರೆ ಗುರುಗಳು ಎಲ್ಲ ಹುಗೇರಿ ನೋಡಿದ್ರೆ ಅವರು ನೋಡಿದ್ರ ಅವ್ರು ಹಂಗೆ ಮೈ ತುಂಬಾ ಇರುವಿ ಮೆತ್ಯವ ಅವ್ರ ಹಂಗೆ ಕುಂತಾರೆ ಏನ್ ಆನಂದ ಇರ್ಬೇಕದು ಅವ್ರಿಗೆ ಏನ್ ಆನಂದಿರ್ಬೇಕು ಸಿದ್ಧಾರುಡತೆ ಬೆಂಕಿ ಇಟ್ಟಾರ ಹಂಗೇ ಕುಂತಾರೆ ಅದೇ ಮನುಷ್ಯನಿಗೆ ಏನು ಸಿಕ್ಕಿರ್ಬೇಕಲ್ರಿ ಆ ಆನಂದ ಶಾಂತಿ ಏನದ ಅದು ಹೊರಗಿಂದ ಬರಂಗಿಲ್ಲ ನಾವು ಅದನ್ನ ಎಲ್ಲಿಂದ ಕಡ ತರಕ್ ಬರಂಗಿಲ್ಲ ಎಲ್ಲಿಂದ ಚೇಂಜ್ ಮಾಡಕ್ ಬರಂಗಿಲ್ಲ ಇಟ್ ಈಸ್ ಯುವರ್ ಓನ್ ಪ್ರಾಪರ್ಟಿ ಅದು ನಿನ್ನ ಅದ ಶಾಂತಿ ನಿನ್ನ ಜನ್ಮ ಶಬ್ದ ಹಕ್ಕು ಅದ ಅದನ್ನ ನೀನು ಮರೆತಿರುವುದರಿಂದ ಅಶಾಂತಿ ಒಳಗೆ ಬಿದ್ದೀರಿ ಅದಕ್ಕೆ ನೀನು ಅಂತರ್ಮುಖನಾಗಲಿಕ್ಕೆ ಪ್ರಯತ್ನ ಅಂತರ್ಮುಖ ಆದಿ ಏಕೋ ಭಾವನೆ ಎಡಗೂಡುಗೂಡು ನಿನ್ನವರು இப்போ அடகுவது துவர விஷயவன் விஷயத்தோடு கரிகண்டு நீரே நீனே சுக்கியத்தைத் தேவீ கண்ட இத்தான நன்காந்தி சுக எங்க நான் அந்த ஆடம பிரச்சனை மாந்தே மாத்து துவர விஷயவன் ನೀರು ವಿಷಯ ದೊಡ್ಡ ಕರಿಕೊಂಡು ನಿಮಗೆ ನೀನೇ ಸುಖಿ ಅಂತ ನೀನು ವೃತ್ತಿಯನ್ನ ಹಳು ವೃತ್ತಿಯನ್ನ ಹಳು ಕನ್ನಡಾಗ ಹಿಂದ ನಾವು ಏನ್ ಹಚ್ತೇವ್ರಿ ಕಾಜಿಗಿ ಪಾರಜ್ ಹಸ್ತೇವ್ರೆ ಆಗ ಹಚ್ತೇರಿ ಹಚ್ಚದ್ರೆ ಏನ್ ಕಾಣುತ್ತ ನಿಮ್ ಮಾರಿ ನಿಮ್ ಕಾಣುತ್ತ ಹೋಯ್ತಂದ್ರ நோடு அது கனடி அந்த க்ளாஸ் அந்த ஏனாக தர்ப்பண கனட் காஜ காஜ நோட் நம்ம காண்த்த காண்திட அவ ಕಿಡ ಕಾಣ್ತು ಒಂದ್ ಹಣ್ಣು ಇತ್ತದ್ರ ಕರ್ಕೋಬೇಕು ಅಂತ ವಿಚಾರ ಆಯ್ತು ಒಂದ್ ಹೆಣ್ಣು ಹೆಣ್ಣು ಕಾಣ್ತೋದ್ರು ಅಚೀವ್ ಮಾಡ್ಕೋಬೇಕು ಅಂತ ಇಚ್ಛೆ ಆಯ್ತು ಒಂದು ಬರೀ ಕಾಣೋದ್ರು ತಿರುಬೇಕಂತ ಇಚ್ಛಾ ಆಯ್ತು ಶುರುವಾಯ್ತಾರೆ ಈಚಾ ತೊರೆ ವಿಷಯ ಶಾಂತಿ ಎಲ್ಲಿ ಏನು ಶಾಂತನ ಮಟ್ಟದ ಆಲ್ರೆಡಿ ಅದ ಆದ ನಾನು ಶಾಂತಿ ಅನುಭವ ಮಾಡೋ ನಾ ಇಲ್ಲ ಮೈಲ್ ಹೋಗಿನಿ ಹಣ್ಣಿಗೆ ಹೋಗಿನಿ ಹೆಣ್ಣಿಗೆ ಹೋಗಿನಿ ಊಟ ಆ ಕಡೆ ಅದಕ್ಕೆ ಆ ದೃಷ್ಟಿ ಹರಿದು ಹೋಗಬಾರದು ಅಂದ್ರೆ ಅದಕ್ಕೆ ಪಾರಜ ಹಚ್ಚ ಅದು ಯಾವುದಾದ ಧ್ಯಾನ ಜ್ಞಾನ ಇವೆರಡು ಪಾರ್ಜ ನೀವು ಧ್ಯಾನ ಕುಂತರಿ ಅಂದ್ರೆ ಅದು ಹೋಗಲ್ಲ ಈ ಕಡೆ ಬರ್ತದೆ ಒಳಗೆ ನೋಡ್ತಾನೆ ನೀವು ಪಾರಜ್ ಹಚ್ಚದ್ರಿ ನಿಮ್ ಕಣ್ಣ ನಿಮ್ಮನ್ನ ನೋಡ್ತಾನ ಪಾರದ ಹಚ್ಚಿಲ್ಲ ಅಂದ್ರೆ ನಿಮ್ ಕಣ್ಣು ಮಂದಿ ನೋಡ್ತ ಹಂಗ ಧ್ಯಾನ ಅಂತಕ್ಕಂಥದ್ದು ಹಚ್ಚಿದ್ರಿ ನಿಮ್ ಮನಸ್ಸು ನಿಮ್ಮನ್ನ ನೋಡುತ್ತದೆ ನಿಮ್ಮನ್ನ ನೋಡ ನೀನ್ ಹೆಂಗಿದ್ದೀರಿ ಹುಚ್ಚದ ಆನಂದ ಇದ್ದೇವೆ ನಾವು ಶಾಂತಿ ಇದ್ದೇವೆ ಸದಾ ಇದ್ದೇವೆ ಅದಕ್ಕೆ ಪರಮಾತ್ಮ ಆ ಶಾಂತಿಯನ್ನ ಹುಡುಕಬೇಕು ಅಂತಂದ್ರೆ ಎಲ್ಲವನ್ನು ಆರೈದು ಐದು ನೋಡಲು ಇಲ್ಲವೆನಿಸಿದ ನೇಹ ಎಲ್ಲಿ ನೆಲೆಸುವುದು ತನ್ನಲ್ಲಿ ಅದರಿಂದ ತಾನೇ ಸುಖ ಎರಡು ಚಂದ ಹೇಳಿದ್ರೆ ತಾನೇ ಸುಖ ನಾನಂದ ಶಾಂತಿ ನಮ್ಮಲ್ಲಿ ಅದ ನಮ್ಮಲ್ಲಿ ಅಲ್ಲ ನಾವೇ ಇದ್ದೆ ನಾವೇ ಇದ್ದೆ ಶಾಂತ ಸ್ವರೂಪಿದ್ದೆ ಶಾಂತ ಇದೆ ಅವು ಏನಾದ್ರೆ ಬಂದು ಇಚ್ಛೆ ಹಾಕ್ತವೆ ನೋಡ್ರಿ ಸುಂಕ್ ಬಿಟ್ಟಿರ್ತಾವೆ ಸುಮ್ ಬಂದಿರ್ತಾವೆ ಏನ್ರಿ ಏನ್ ಮಾರ ಹಾದು ಅಂಟ ಅಂದ್ರೆ ಬೇಕಂತ ಏನ್ ಇಲ್ಲ ಏನಾರೀ ಶಬ್ದ ಕೇಳ್ತು ಅದ್ಬಿತ್ ನನಗೆ ಅದ್ಭುತ ಬೀತ್ ಜಗತ್ತಿನ ಮತ್ತೆ ಅಲ್ಲ ಓದಿಗೇನೆ ಶ್ರೀಮಂತ ಇದೆ ಪರಂತು ನಿನ್ನನ್ನು ನೀನು ಮರೆತಿರುವುದರಿಂದ ಅಶಾಂತಿಯೊಳಗೆ ಹುಡುಕೀ ಆ ಸಂತೋಷ ನಿನ್ನಲ್ಲಿ ನಿನ್ನೆ ಮತ್ತು ನಮ್ಮ ಸಂತೋಷ ನಮ್ಮಲ್ಲಿ ಅದ ಯಾಕೆ ಸಿಗುತ್ತೆ சேவ்யதக்கது கேவல தப்பு கோயதெ காவதெனி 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 நான் ஊச்சிரன நான் говорю ராஜா குமாரதுனி ராஜன் மகனே ஏனோ தெனிகடத்துக்கு சரி பெருக்கடப்பிலே நான் தெரியாதே ಅಂತ ஏ நான் தாசுதுனி தாசுதுரி சேவக்கதுறியே பெட்ட ತಲೆ ಕೆಟ್ಟದಕ್ಕೆ ನನ್ ಶಾನೆ ರಜನ ಮೇ ಗೊತ್ತಿಲ್ಲ ನೀವು ಹಾಗೆ ನಮಗೆ ಒಂದಿಟ್ಟು ತಲೆ ಕೆಟ್ಟ ನಾ ಜೀವ ನಾ ದೇಹ ನಾ ದುಃಖಿ ನಾ ಪ್ರಾಪಂಚಿಕ ಇವೆಲ್ಲ ಎಲ್ಲ ಬಂದ ಭ್ರಮ ಅಂತ ಶಾಸ್ತ್ರ ಅದನ್ನ ಇಷ್ಟು ಸುಧಾರ್ಸದ ಅಂದ್ರೆ ಎಲ್ಲಿ ಜ್ಞಾನ ಧ್ಯಾನದ ಇಟ್ಟು ಔಷಧ ಕೊಟ್ಟ ಹಾಗರ ಮತ್ತೆ ಪೂರ್ವ ರೂಪಕ್ಕೆ ತಮಗೆ ಬರ್ತಾನೆ ಅಂತಕೊಂಡೆ ಹೇಳಿದ್ರು ಈ ಶಾಂತಿ ನಾವು ಇದ್ದುದನ್ನ ಯಾಕಾಯ್ತು ಹಿಂಗೆ ಯಾಕಾಯ್ತು ಹಿಂಗೆ ಹೊರಗಡೆ ಅಲ್ಲಿ ನೋಡಿ ಬಿಡಿದಾಗ ಎಲ್ಲಿ ಎಲ್ಲಿ ತುಂಬ ಕೊಡ್ತಾವ ನೋಡ್ರಿ ಅಲ್ಲ ಗಿಡದ ಗಿಡದಾಗ ಎಲ್ಲಿ ಸುಮ್ಮ ಇರ್ತಾವೆ ಅಳ್ಗಡ್ತಾವ ಸುಮ್ಮನೆ ಇರ್ತಾವ ಯಾಕ ಯಾಕಡ್ತೇವೆ ಯಾಕ ಗಾಡಿ ಗಾಳಿ ಇದ್ರ ಸುಮ್ಮನೆ ಇರ್ತಾವೆ ನೋಡಿ ಹೆಂಗ ಚಾಕ್ ಬರ್ತಾವ ಗಾಳಿ ಬಂತಂದ್ರೆ ಸುಮ್ ಕುಂಡ್ರೆ ಕುಂಡ್ರಂಗದ ನೀರ ಚರಿ ಹಾಕಿ ಬರ್ತಾವ ಬರ್ತ ಗಾಳಿ ಗಾಳಿ ನನಗೆ ಸುಟ್ಟುತ್ತ ಆ ಗಾಳಿ ಬಂತಂದೇ ಎಲಿ ಅಳಗಾಡ್ತಾಳೆ ಶಾಂತ ಇದ್ದ ಎಲಿ ಅಳಗಾಡ್ತಾಳ ಶಾಂತಿದ್ದ ಸಮುದ್ರ ಚವಿ ಬರ್ತಾವ ಲಾಟ ಬರ್ತಾವ ಹಂಗ ನೀವು ಸ್ವಂತ ಶಾಂತಿ ಇದ್ದೀರಿ ನಾವು ಬಂದು ನೋಡ್ರಿ ಚವಿ ಲಾಟ ಏನು ಬೇಕು ನನಗೆ ಗಿಡ ಹಂಗೆ ಏನಕ್ಕೆ ಬರಂಗಿಲ್ಲ ಬೇಕಂದ ಬೇಕು ಸಾಕಂದ ಸಾಕ ನಾವು ಸಾಕ್ ಅಂತ ಸಾಕಾರ ಆಗಿಲ್ಲ ಬೇಕಂದೂಟ ತಿಂತಿದ್ದೇವೆ ಹಂಗೆ ಮುಂಜಾನೆ ಆಯ್ತು ಯಾರು ಹೇಳ ನಾಯಿ ನೋಡ್ರಿ ಇಲ್ಲ ನೀವು ಮಕ್ಕಳಿರ್ತಾರೆ ಚಂದ ಮಕ್ಕಳಿರ್ತಾರೆ ನೀವು ಬಾರಿಸಿವಿ ಬಾರಿಸ್ ಎತ್ತು ಹಿಂದೆ ಯಾರು ಓಡಾಚಾರು ಮಾಡೋ ನಿದ್ರಾಂಗನ ಇಲ್ಲ ಹಾಂಗ ನಾವು ಶಾಂತನೇ ಇದ್ದೇವಿ ಏನಾರ ಬೇಕು ಅನ್ನೋದು ಬಾಜ ಬಾರಿಸದ್ರಿ ಹುಚ್ಚು ನಾವು ಹೊಡಿತು ಮಾಡಿ ಹೊರಗಡೆ ಗೊತ್ತಿ ನಿದ್ರಾಂಗನ ಇಲ್ಲ ಒಟ್ಟ ನಿದ್ರಂಗಿಲ್ಲ ಯಾಕಡೆ ಹೋಗ್ತದೆ ಗೊತ್ತಿಲ್ಲ ಅಂಗಡಿ ಹೋಗ್ತದೆ ಹೋಗ್ತದೆ ಯಾಕೆ ಅದ ಹಂಗೆ ಅದ ನೀ ಆಶಾ ಅನ್ನತಕ್ಕಂಥದ್ದು ಬೇಕಂತಕ್ಕಂಥದ್ದು ಎಂದೂ ಯಾರಿಗೆ ಸಮಾಧಾನ ಇರ್ಬಿಡೋಂಗಿಲ್ಲ ಅದಕ್ಕೆ ಮಾನುಭಾವರು ವಿಚಾರ ಮಾಡಪ್ಪ ಎಷ್ಟ ನೀ ತಿರುಗತಿ ಹಿರಿಗೇನಪ್ಪಾ ಅಂತ ಕೇಳಿದ್ರ ಮತ್ತ ಅಲ್ಲಿಗೆ ಬರಬೇಕಲ್ರಿ ಮತ್ತ ಅಲ್ಲಿಗೆ ಬರ್ಬೇಕಲ್ಲ ಎಷ್ಟು ಎಷ್ಟು ಅದು ಆ ವಸ್ತುಗಳು ಬಿಡ್ಬೇಕು ಮತ್ತು ನನ್ನಲ್ಲಿಗೆ ಬರಬೇಕು ಬೇಡ್ತೆ ಹೊರಗೆ ಇರ್ತಾವೆ ಹೊರಗೆ ಇಡಬೇಕು ನನಕ ಹೊರಗೆ ಇರ್ಬೇಕು ಗಂಡು ಹೊರಗೆ ಇರ್ಬೇಕು ಮನಿ ಹೊರಗೆ ಇರ್ತದೆ ಅವ್ನ ಹೊರಬರ್ತಾವ್ರಿ ಮನಕೇ ಎಷ್ಟು ನಾನು ಪ್ರೀತಿ ಮಾಡಿದ್ರು ಅವ್ ಹೊರಗೆ ಇರ್ತ ನಾನು ಮನಕ ನನ್ನ ಜೊತೆ ಅಂತ ಹಂಗ ಆತ್ಮ ಜೊತೆ ಮನಸ್ಸು ಅಂದ್ರ ಸದಾ ಸುಖಿ ಅವನು ಬಿಟ್ಟು ಹರಿದು ಬಂತು ಅಂದ್ರ ಬಹಳ ದೊಡ್ಡ ಗುಚ್ಚಿನಾಯಿ ಆದಂಗ ಎರಡು ಓಡತದೋ ಎಲ್ಲಿಗೆ ಹೋಗ್ತದೋ ಆ ಹುಚ್ಚನ ಹೆಂಗಿಲ್ಲ ನಮ್ಮ ಪರಿಸ್ಥಿತಿ ಹುಳಾಗಿದ್ದ ಹೂಚನ ಆಗಂಗೆ ಆಶಾ ಅದೆಂದು ಕೂಡಿಕೊಂಡು ನಾವು ಹಿಂಗ ಭ್ರಮಿಷ್ಠರಾಗಿದ್ದೇವೆ ಅಲ್ಲ ಕಡೆ ಮನೆ ಕಡೆ ರೊಕ್ಕ ಕಡೆ ರೂಪಾಯಿ ಕಡಿ ಅಂತ ಹಿಂಗೆ ತಿರುಗಾಕತೆ ಅವ್ರಿ ಶಾಂತಿ ಸಿಗಬಹುದು ಪುಣ್ಯಾತ್ಮರೇ ಶಾಂತಿ ಸಿಗುದಿಲ್ಲ ಅದಕ್ಕನ ಎಷ್ಟಿ ನೀನ್ ಅಂತ್ಯರಕ್ ಪ್ರಯತ್ನ ಮಾಡಿ ಧರ್ಮ ಅಂತ ಪ್ರಯತ್ನ ಮಾಡಿ ನಿನ್ನಂತಿರು ಧ್ಯಾನ ಜ್ಞಾನ ದೇವ್ರ ಹಂತಕ್ಕೆ ಇರುವುದು ಧ್ಯಾನ ದೇವ್ರ ಹಂತ ಕರೆಯರು ನಿನ್ನ ಹಂತ ಕರೆಯರು ಜ್ಞಾನ ಮಾಡ್ಕೋ ಧ್ಯಾನರೇ ಪಡ್ಕೋ ಹೀಗಿತ್ತು ಅಂದ್ರ ನಿನಗೆ ಶಾಂತಿ ಸಿಗ್ತದಂತ ಮಹಾತ್ಮರು ಆಶಾ ಹೋಯ್ತು ಬೇಕನ್ನೋದು ಹೋಯ್ತು ಸದಾ ಸದಾ ಸಮಾಧಾನ ಇರ್ತಾನೆ